Hi, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಅಡಿಕೆ ಮೊಳಕೆನ ಯಾವ ರೀತಿ ಮಾಡೋದು, ಹಾಗೆ ಯಾವ ಥರ ಅಡಿಕೆನ ಸೆಲೆಕ್ಟ್ ಮಾಡೋದು, ನಾವು ಯಾವ ರೀತಿ ಅಡಿಕೆ ಮೊಳಕೆನ ಮಾಡಿದ್ವಿ, ಬೇರೆ ಬೇರೆ ರೀತಿ ಯಾರ್ಯಾರು ಯಾವ್ಯಾವ ರೀತಿಯಾಗಿ ಅಡಿಕೆ ಮೊಳಕೆನ ಮಾಡ್ಕೋಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ಪೂರ್ತಿ ವಿಡಿಯೋದಲ್ಲಿ ಹೇಳಿದ್ದೀನಿ. ಪೂರ್ತಿ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ತುಂಬ ವಿವರವಾಗಿ ನನಗೆ ಗೊತ್ತಿರೋಂಥ ವಿಷಯಗಳನ್ನ ತಿಳಿಸಿದ್ದೀನಿ. ಈ ಥರ ನಾವು ಸಿಮೆಂಟ್ ನೆಲದಲ್ಲಿ ಹಾಕಿದ್ವಿ. ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಒಂದು ಇಂಚಷ್ಟು ಅದ್ರ ಮೇಲೆ ಎಷ್ಟು ಜಾಗ ಬೇಕು ನೋಡಿಕೊಂಡು ಅಷ್ಟು ಹಾಕ್ಕೊಂಡಿದ್ವಿ. ಸೊ ಮಣ್ಣು ಹಾಕ್ಬಿಟ್ಟು ನಾವು ಅಡಿಕೆಕಾಯಿನ ಹಾಕ್ತೀವಿ. ಅದ್ರ ಮೇಲೆ ನಾವು ಹೇಗೆ ಭತ್ತ ಎಲ್ಲ ಉದುರಿಸ್ತೀವಿ ಅದೇ ಥರ ಅಡಿಕೆಕಾಯಿನೆಲ್ಲ ಉದುರಿಸ್ಬಿಟ್ಟು ಮಣ್ಣೆಲ್ಲ ಮುಚ್ಚೋದು ಅಷ್ಟೇ. ಜಾಸ್ತಿ ಮಣ್ಣಲ್ಲ, ಸ್ವಲ್ಪ ಮಣ್ಣು ಮುಚ್ಚಿಬಿಟ್ಟು ಅದ್ರ ಮೇಲೆ ಹುಲ್ಲು ಹಾಕ್ಬಿಟ್ಟು ನೀರು ಹಾಕೋದು. ಆ್ಯಕ್ಚುಲಿ ಇದು ಅಡಿಕೆಕಾಯಿ ಮೊಳಕೆಗೆ ಹಾಕಬೇಕಾದ್ರೆ ತೆಗೆದಿರೋ ವಿಡಿಯೋ ಅಲ್ಲ ಇದು. ಅಡಿಕೆಕಾಯಿನ ತೆಗೆದು ಮಿಕ್ಕಿದ ಅಡಿಕೆಕಾಯಿ ಮೊಳಕೆ ಬಂದಿರಲಿಲ್ಲ, ಸೊ ಅವನ್ನ ಮತ್ತೆ ಇದೇ ಥರ ಹಾಕ್ತಾಯಿದ್ವಿ. ಅದಕ್ಕೋಸ್ಕರ ಈ ವಿಡಿಯೋನ ತೋರಿಸ್ತಾ ಇದ್ದೀನಿ. ಫಸ್ಟು ವಿಡಿಯೋ ಮಾಡ್ಕೊಂಡಿರಲಿಲ್ಲ, ಅದಕ್ಕೋಸ್ಕರ ವಿಡಿಯೋನ ತೋರ್ಸೋಕ್ಕಾಗಲಿಲ್ಲ. ಈ ಥರ ಎಲ್ಲ ಅಡಿಕೆಕಾಯಿಗಳನ್ನು ಹಾಕಬೇಕು. ಒಂದು ಒಂದೂವರೆ ಇಂಚು ಮಣ್ಣು ಹಾಕಬೇಕು. ಕೆಳಗಡೆ ಸಿಮೆಂಟ್ ಇರುತ್ತೆ, ಅದೇ ಕಾರಣಕ್ಕೆ. ಬೇರೆಯವರೆಲ್ಲ ಹಾಗೆ ನೆಲದಲ್ಲಿ ಹಾಕ್ಬಿಟ್ಟು ಅಥವಾ ಚೀಲದಲ್ಲಿ ಕಟ್ಟಿಟ್ಬಿಟ್ಟು ದಿನ ನೀರನ್ನ ಹಾಕಿದರೆ ಮೊಳಕೆ ಬರುತ್ತೆ ಅಂತ ಹೇಳ್ತಾರೆ. ನಾವು ಇದೇ ಥರ ಮಾಡಿದ್ವಿ. ಇದು ಏನಕ್ಕೆ ಮೊಳಕೆ ಬಂದಿಲ್ಲ ಈ ಥರ ಅಂದರೆ, ಆ್ಯಕ್ಚುಲಿ ಈ ಅಡಿಕೆನ ತಂದು ಒಂದು ಮೂರು ನಾಲ್ಕು ದಿನ ಕವರಲ್ಲೇ ಕಟ್ಟಿಟ್ಬಿಟ್ಟಿದ್ದು, ಬೆವತು ಎಲ್ಲ ಒಣಗೋದಂಗೆ ಆಗ್ಬಿಟ್ಟಿತ್ತು. ಮೊಳಕೆ ಬರುತ್ತೋ ಇಲ್ವೋ ಅಂತ ಕನ್ಫ್ಯೂಸನಲ್ಲಿ ನಾವು ಈ ಥರ ಹಾಕಿದ್ವಿ. ಅದಕ್ಕೆ ಹಿಂದೆ ಮುಂದೆ ಆಗಿ ಎಲ್ಲ ಮೊಳಕೆಗಳು ಕರೆಕ್ಟಾಗಿ ಬಂದಿಲ್ಲ. ಸುಮ್ಮನೆ ಹಾಕೋದೋ ಬೇಡವೋ ಅನ್ನೋ ಥರ ಹಾಕಿದ್ವಿ. ಚೀಲದಲ್ಲಿ ಕಟ್ಟಿ ಹಾಕಿದ್ದೆ. ಸೊ ಇನ್ನೊಂದು ಸರಿ ಬಿಚ್ಚಿ ನೋಡಿದಾಗ ಎರಡೂವರೆ ತಿಂಗಳು ಆದಮೇಲೆ ಸ್ವಲ್ಪ ಮೊಳಕೆಗಳು ಬಂದಿದ್ದು, ಬರ್ಬೋದೇನೋ ಮೊಳಕೆ ಅಂತ ಇಲ್ಲೇ ಸುರಿದ್ಬಿಟ್ಟು ಇದೇ ಥರ ಮುಚ್ಚಿದ್ವಿ. ಸುಮಾರು ಬಂದಿದ್ವು, ಒಂದು ಎಪ್ಪತ್ತೆಂಬತ್ತಷ್ಟು ಮೊಳಕೆ ಬಂದಿದ್ವು. ಇನ್ನೂ ಸುಮಾರು ಒಂದು ನೂರು ಮೇಲೆ ಇದ್ದಾವೆ ಅಡಿಕೆಕಾಯಿ, ಅವು ಬಂದಿರಲಿಲ್ಲ. ಮತ್ತು ಅದೇ ಥರ ಹಾಕಿ ಮುಚ್ತಾ ಇದ್ದೆ. ಅದಕ್ಕೋಸ್ಕರ ಈ ವಿಡಿಯೋನ ತೋರಿಸ್ತಾ ಇದ್ದೀನಿ. ನಾವು ಈ ವಿಡಿಯೋನ ಹಾಕಿ ತೆ ಸ್ವಲ್ಪ ಮೊಳಕೆಗಳು ಬಂದಿದ್ದು ತೆಗ್ದ ಆದಮೇಲೆ ಮತ್ತೆ ಮುಚ್ತಾ ಇರೋ ವಿಡಿಯೋನ ತೋರಿಸ್ತಾ ಇದ್ದೀನಿ. ಫಸ್ಟು ಇದೇ ಇದೇ ಥರ ಕೂಡ ಹಾಕೋದು. ಫೈನಲಿ ಎಲ್ಲನೂ ಹಾಕಿ ಈ ಥರ ಮೇಲೆ ಕಾಣೋವೆಲ್ಲ ಮಣ್ಣೊಳಗಡೆ ದೂಕಬೇಕು. ಹಾಕ್ಬಿಟ್ಟು ಈ ಥರ ಸ್ವಲ್ಪ ನೆಲ್ಲುಲ್ಲು ಅಥವಾ ಗರಿ ನೆರಳು ಇರಬೇಕು, ಅಷ್ಟು ಆ ಥರ ಮಾಡಬೇಕು. ದಿನ ನೀರು ಹಾಕಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿದರೆ, ಜಾಸ್ತಿ ನೀರು ಹಾಕ್ಬಾರ್ದು, ಹರಿದೋಗೋ ಥರ ಎಲ್ಲ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡ್ರೆ ಒಂದು ಎರಡು ತಿಂಗಳು ಎರಡೂವರೆ ತಿಂಗಳಷ್ಟರಲ್ಲಿ ಮೊಳಕೆ ಎಲ್ಲ ಬಂದುಬಿಡುತ್ತೆ. ಚೆನ್ನಾಗಿರೋ ಕಾಯಿ ಅಂದರೆ ಯಾವ ಥರ ಕಾಯಿನ ಸೆಲೆಕ್ಟ್ ಮಾಡಬೇಕು ಅಂದರೆ, ಆ ಮರ ಐದು ವರ್ಷಕ್ಕೆ ಐದು ವರ್ಷ ನಾಲ್ಕೈದು ವರ್ಷಕ್ಕೆ ಫಲ ಕೊಡಬೇಕು. ಅದ್ರ ಮೇಲ್ಗಡೆ ಫಲ ಕೊಟ್ಟು ಸುಮಾರು ಒಂದು ಐದಾರು ಗೊನೆ ಆದರೂ ಬಿಟ್ಟಿರಬೇಕು. ಮರ ಹಳೆ ಮರ ಥರ ಅನಿಸ್ಬೇಕು. ಆ ಮರದಲ್ಲಿ ಅಡಿಕೆಕಾಯಿನ ತಂದು ಒಳ್ಳೆ ಜಾತಿ ಮರ ಅಂದರೆ ನಿಮಗೆ ನನಗೆ ಗೊತ್ತಿಲ್ಲ ಯಾವ ಥರ ಹೇಳಬೇಕು ಅಂತ. ಸೊ ಆ ಥರ ಕಾಯಿನ ತಂದುಬಿಟ್ಟು ಹಾಕೋಬೇಕಾಗುತ್ತೆ. ಹಳೆ ಮರದ ಕಾಯಿ ಅಂತ ಹೇಳ್ತಾರೆ ಹಳ್ಳಿ ಕಡೆ ಎಲ್ಲ, ಅವರು ಅದನ್ನು ತಂದು ಹಾಕೋಬೇಕು. ನಾವು ಇವಾಗ ಪ್ಯಾಕೆಟ್ ಮಾಡೋಕ್ಕೆ ಅಂತ ಮಣ್ಣೆಲ್ಲ ತುಂಬ್ತಾ ಇದ್ವು. ಗೊಬ್ಬರ ಮತ್ತು ಮಣ್ಣು ಮಿಕ್ಸ್ ಗೊಬ್ಬರನ ಹಾಕಿಬಿಟ್ಟು ತುಂಬ್ತಾ ಇದ್ದೀವಿ. ನಾವಿಲ್ಲಿ ಎರಡು ಕೆ ಜಿ ಪ್ಯಾಕೆಟ್ಗೆ ಮಾಡ್ತಾ ಇದ್ದೀವಿ. ಒಂದೊಂದು ಕೆ ಜಿದು ಕೂಡ ಮಾಡ್ಕೋಬೋದು. ನಾವು ಜಾಸ್ತಿ ದಿನ ಇಡಬೇಕು ಅಂದರೆ ಅದು ಬೇರೆಲ್ಲ ಚೆನ್ನಾಗಿ ಹೊಡ್ಕೊಂಡು ಚೆನ್ನಾಗಿ ಬೆಳಿಬೇಕು ಗಿಡಗಳು ಅಂದರೆ ಎರಡು ಕೆ ಜಿ ಪ್ಯಾಕೆಟ್ಗೆ ತುಂಬಬೇಕಾಗುತ್ತೆ. ಎರಡು ಕೆ ಜಿ ಪ್ಯಾಕೆಟ್ ಅಂದರೆ ಸುಮಾರು ದಿನ ಇಡ್ಬೋದು. ಸ್ವಲ್ಪ ದೊಡ್ಡ ಗಿಡ ಆದರೂ ಕೂಡ ಇಟ್ಕೋಬೋದು. ಒಂದು ಪ್ಯಾಕೆಟ್ ಆದ ಒಂದು ಕೆ ಜಿ ಪ್ಯಾಕೆಟ್ ಆದರೆ ಕಮ್ಮಿ ದಿನ ಇಟ್ಕೋಬೇಕಾಗುತ್ತೆ. ನಾವು ನಾವು ಮನೆ ಹತ್ರನೇ ಹೊಗೆ ಮಾಡಿದ್ವು. ಸೊ ಮನೆ ಹತ್ರಕ್ಕೆ ಎತ್ಕೊಂಡು ಹೋಗಬೇಕು, ಅದಕ್ಕೆ ಎಲ್ಲವನ್ನು ಇಲ್ಲೇ ತುಂಬಿಕೊಂಡು ಮಂಕ್ರಿನಲ್ಲಿ ಎತ್ಕೊಂಡು ಹೋಗಿ ಮನೆ ಹತ್ರ ನೆಡ್ತಾಯಿದ್ವು. ಸೊ ಮನೆ ಹತ್ರಕ್ಕೆ ಎಲ್ಲನೂ ಶಿಫ್ಟ್ ಮಾಡಿ ಎಲ್ಲನೂ ಮನೆ ಹತ್ರ ಇಟ್ಕೊಂಡು ಫೈನಲಿ ಇವಾಗ ಈ ಹೊಗೆ ಮಾಡಿರೋ ಅಂಥದ್ದನ್ನೆಲ್ಲ ತೆಕ್ಕೊಳ್ಳೋಣ ಅಂತ. ಇದು ಫಸ್ಟು ಚೀಲದಲ್ಲಿ ಹಾಕಿದಾಗ ಒಂದು ಮಿಸ್ಸಾಗಿ ಕೆಳಗಡೆ ಉಳಿದಿತ್ತು, ಅದನ್ನು ಪ್ಯಾಕೆಟಲ್ಲಿ ಹಾಕಿದ್ದೆ, ಚೆನ್ನಾಗಿ ಬೆಳೆದಿದೆ. ಈ ಮೊಳಕೆ ಎಲ್ಲ ನೋಡಿದರೆ ನಿಮ್ಗೆ ಅನಿಸ್ಬೋದು ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ. ಸೊ ಅದು ಮೊಳಕೆ ಅಲ್ಲ, ಅದು ಶುಂಠಿ ಮೊಳಕೆ. ಕೆಲವೊಂದಷ್ಟೇ ಅಡಿಕೆ ಮೊಳಕೆ ಇರೋದು. ನಾನು ಶುಂಠಿ ತಂದಾಗ ಶುಂಠಿನ ಬಿಡಿಸಿ ಮಣ್ಣು ಕೂಡ ಇದಕ್ಕೆ ತಂದು ಹಾಕಿಬಿಟ್ಟಿದ್ದೆ. ಅದಕ್ಕೋಸ್ಕರ ಶುಂಠಿ ತುಂಬ ಚೆನ್ನಾಗಿ ಬಂದಿದ್ದಾವೆ ಇದರೊಳಗಡೆ. ನೋಡಿ ಶುಂಠಿ ಇದೆಲ್ಲ ಚಿಕ್ಕ ಚಿಕ್ಕದು, ಇದು ಶುಂಠಿನೇ. ಕೆಲವೊಂದು ಗಟ್ಟಿ ಮುಟ್ಟಿ ನೋಡಿದ್ರೆ ಅನ್ಸ್ ಗೊತ್ತಾಗುತ್ತೆ, ಇದು ಇದು ಅಡಿಕೆ ಮೊಳಕೆ, ಇದು ಅಡಿಕೆ ಮೊಳಕೆ, ಇವೆಲ್ಲ ಅಡಿಕೆ ಮೊಳಕೆಗಳು. ಕೆಲವೊಂದು ಮಣ್ಣ ಬಗ್ದಾಗ ಗೊತ್ತಾಗುತ್ತೆ ಮೊಳಕೆ ಬಂದಿರೋವು ಎಷ್ಟೇ ಇದ್ದಾವೆ ಅಂತ. ಇಟ್ಕೆ ಈ ಥರ ಜೋಡಿಸ್ತಿದ್ ಜೋಡಿಸಿದ್ವು. ಇಟ್ಕೆನೆಲ್ಲ ತೆಗೆದು ಒಂದು ಕಡೆಯಿಂದ ಮೊಳಕೆ ಮುರಿದೋಗ್ಬಾರ್ದಲ್ವ, ಅದಕ್ಕೋಸ್ಕರ ಒಂದು ಕಡೆಯಿಂದ ಬಕ್ಕೊಂಡು ಬಕ್ಕೊಂಡು ಇರುವೆ ಎಲ್ಲ ಹತ್ಕೊಂಡಿದ್ವು. ಸ್ವಲ್ಪ ನೀರೆಲ್ಲ ಹಾಕಿದರೆ ಹೋಗುತ್ತೆ ಅಂದ್ಬಿಟ್ಟು ಹಾಗೆ ತೆಗೆದ್ಬಿಟ್ಟು ಸ್ವಲ್ಪ ಇರುವೆ ಇದ್ವು, ಅದಕ್ಕೋಸ್ಕರ ಈ ಥರ ಮಣ್ಣು ನಿಧಾನವಾಗಿ ಕೆಳಗಡೆ, ಇದು ಒಂದೊಂದು ಬಂದಿಲ್ಲ ಮೊಳಕೆ, ಅದು ಮೇಲೆ ಬಿದ್ದಿರೋದ್ರಿಂದ ಬಂದಿಲ್ಲ, ಮಣ್ಣೊಳಗಡೆ ಸೇರಿಸ್ಬೇಕಿತ್ತು. ನಿಧಾನವಾಗಿ ಕೆಳಗಡೆಯಿಂದ ಈ ಥರ ತೆಗಿಬೇಕು, ಅಡಿಕೆ ಮೊಳಕೆ ಮುರಿದೋಗ್ಬಾರ್ದು, ಬೇರೆಲ್ಲ ಕಿತ್ತೋಗ್ಬಾರ್ದು ಅಂತ. ತೋರಿಸ್ತೀನಿ ಯಾವ ಥರ ಮೊಳಕೆ ಬಂದಿದ್ದಾವೆ ಅಂತ ನೋಡಿ. ಇಷ್ಟುದ್ದ ಮೊಳಕೆ ಬಂದಿದೆ. ನಾವು ಇಷ್ಟುದ್ದ ಇದ್ದಾಗಲೇ ನೆಡ್ಬೋದು, ಒಬ್ಬೊಬ್ಬರು ಉದ್ದ ಬೆಳೆಯೋವರೆಗೂ ಬಿಡ್ತಾರೆ. ನಾನು ಪ್ಯಾಕೆಟ್ ತಂದಿದ್ವು, ಸೊ ಅದಕ್ಕೋಸ್ಕರ ಚಿಕ್ಕದಿದ್ದಾಗಲೇ ಎಲ್ಲನೂ ಬಿಡಿಸಿದ್ದೀನಿ. ನಮ್ಮ ಮನೆಯವರೆಲ್ಲರೂ ಹಾಕ್ಬೇಡ, ಬರಲ್ಲ, ಅದು ಚೆನ್ನಾಗಿಲ್ಲ ಕಾಯಿ ಅಂತಿದ್ರು. ನಾನು ಹೋದರೆ ಹೋಗಲಿ, ಬಂದರೆ ಬರಲಿ ಅಂತ ಹಾಕಿದ್ದೆ. ಚೆನ್ನಾಗಿ ಬಂದಿದ್ದಾವೆ. ಸುಮಾರು ಒಂದು ಎಂಬತ್ತು ಅಡಿಕೆ ಮೊಳಕೆ ಬಂದಿದ್ವು. ಆವಾಗಲೇ ಚೆನ್ನಾಗಿ ಹಾಕಿದರೆ ಎಲ್ಲವೂ ಬರ್ತಿದ್ವು ಅನಿಸುತ್ತೆ. ಇವ್ರು ಬರಲ್ಲ ಅಂತ ಹೆದರಿಸ್ಬಿಟ್ಟು ನಾನು ಹೆಂಗೆ ಬೇಕು ಹಂಗೆ ಹಾಕ್ಬಿಟ್ಟಿದ್ದೆ. ಸೊ ಎಷ್ಟುದ್ದ ಮೊಳಕೆ ಬಂದಿದ್ದಾವೆ, ಚೆನ್ನಾಗಿ ಬಂದಿದೆ. ನನಗಂತೂ ತುಂಬ ಖುಷಿ ಆಯಿತು. ನಾನು ಹಾಕಿರೋದಲ್ವಾ, I am proud ಅಂತ ಅನಿಸ್ತು, ಚೆನ್ನಾಗಿ ಅನ್ನಿಸ್ತು. ನನಗೂ ಈ ಥರ ಎಲ್ಲ ಮಾಡೋದು ಅಂದರೆ ತುಂಬ ಇಷ್ಟ ಆಗುತ್ತೆ.
ನಾವು ರೈತರಾಗಿರೋದ್ರಿಂದ ನಮಗೆ ಬರೋವಂಥ ಎಲ್ಲನೂ ನಾವೇ ಮಾಡ್ಕೋಬೇಕು. ಎಲ್ಲವನ್ನು ದುಡ್ಡು ಕೊಟ್ಟೆ ತಂದು ಎಲ್ಲವನ್ನು ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಈ ಥರ ತಂದ್ಬಿಟ್ಟು ಒಗ್ಗ ಮಾಡಿದರೆ ಅಡಿಕೆ ಗಿಡ ಸುಮಾರು ಒಂದು ಮೂವತ್ತು ನಲ್ವತ್ತು ರೂಪಾಯಿ ಕೊಟ್ಟು ತರಬೇಕಾಗುತ್ತೆ ಒಂದೊಂದು. ಅದಕ್ಕೋಸ್ಕರ ಅಡಿಕೆ ಕಾಯಿನ ತಂದು ಹಾಕಿದರೆ ಕೆ ಜಿಗೆ ಇಷ್ಟು ರೂಪಾಯಿ ಅಂತ ತಂದುಬಿಟ್ಟು ಹಾಕ್ಕೊಂಡ್ರೆ ನಾವೇ ಬೆಳ್ಕೊಬೋದು. ಹಾಗಾಗಿ ನಾನೇ ಸುಮಾರು ನಾವು ಮುಂದಿನ ವರ್ಷ ಅಡಿಕೆ ಗಿಡನ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಅಲ್ಲಿವರೆಗೂ ಎಷ್ಟು ಬರ್ತವೆ ಅಂತ. ಇನ್ನು ಸ್ವಲ್ಪ ಹಾಕಿದ್ದೀವಿ, ಇನ್ನು ಸ್ವಲ್ಪ ಹಾಕೋದಿದೆ. ಅದಕ್ಕೋಸ್ಕರ ಅಡಿಕೆ ಮ ಇದು ನಮ್ಮ ತಂದೆ ತವ್ರ ಮನೇಲಿ ತಗೊಬಂದಿದ್ರು ಅವರು ಒಗ್ಗ ಮಾಡೋದಕ್ಕೆ ಅಂತ. ಅವರು ಏನೋ ತೊಂದರೆ ಆಯಿತು ಅಂದ್ಬಿಟ್ಟು ಹಂಗೆ ಕವರಲ್ಲಿ ಕಟ್ಟಿಟ್ಟು ಈ ಥರ ಎಲ್ಲ ಮಾಡಿದರು. ಫಸ್ಟ್ ಹೇಳಿದ್ನಲ್ಲ ಆ ಥರ ಎಲ್ಲ ಬೆವ್ತೋಗಿರೋ ಥರ ಎಲ್ಲ ಆಗಿತ್ತು. ಅದಕ್ಕೋಸ್ಕರ ಅಮ್ಮ ಹಾಕೊಳ್ಳುತ್ತೆ ಅಂತ ತಂದು ಕೊಟ್ಟಿದ್ದರು. ನಾನು ಅಮ್ಮಂಗೆ ಮನೇಲಿ ಅಡಿಕೆ ತಂದು ಕೊಡ್ತಾರಲ್ಲ, ಬೇಡ ಇವೇ ಸಾಕು, ಒಗ್ಗ ಮಾಡೋಣ ಬಂದರೆ ಬರಲಿ ಅಂತ ಹಾಕಿದ್ವು. ಚೆನ್ನಾಗಿ ಬಂದಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಇಷ್ಟು ಮೊಳಕೆ ಬಂದಿದ್ದಾವೆ. ಇನ್ನೂ ಒಂದು ಸುಮಾರು ಇದ್ದಾವೆ ಅಂತ ಬಗಿತಾ ಇದ್ವು. ನಮ್ಮ ಅಕ್ಕ ಮಗ ಕೂಡ ಬಂದಿದ್ದ, ಅವನಿಗೆ ಇವೆಲ್ಲ ಕಂಡ್ರೆ ತುಂಬಾ ಇಷ್ಟ. ಈ ಥರವೆಲ್ಲ ಮಾಡು ಅಂದರೆ ತುಂಬ ಚೆನ್ನಾಗಿ ಮಾಡ್ತಾನೆ. ಬಂದಾಗೆಲ್ಲ ಅದು ಇದು ನೆಡ್ತಾನೆ ಇರ್ತಾನೆ. ಅವನು ಇನ್ನೊಂದು ವರ್ಷ ಬರೋ ಅಷ್ಟರಲ್ಲಿ ಎಲ್ಲ ಕಿತ್ತೋಗಿರುತ್ತೆ. ಅವ್ನು ಕೂಡ ನಾನು ಮಾಡ್ತೀನಿ ಈ ಥರ ಎಲ್ಲ ಅಂತ ಬರ್ತಾನೆ. ನೋಡಿ ಎಷ್ಟು ಗಟ್ಟಿ ಬೇರು ಬಿಟ್ಕೊಂಡಿದ್ದಾವೆ ಅಂತ. ಮಣ್ಣೆ ಬಗ್ಗೆ ಕಾಯ್ತಿಲ್ಲ, ಮರಳು ಮಣ್ಣು ಹಾಕಬೇಕು. ನಾವು ಮರಳು ಮಣ್ಣು ಸಿಗಲಿಲ್ಲ, ಸೊ ನಮ್ಗೆ ಸಿಕ್ಕಿದ ಮಣ್ಣೆ ಕೂಡ ಹಾಕ್ಕೊಂಡಿದ್ವು. ಅದು ಚೆನ್ನಾಗಿ ಬಂದಿದ್ದಾವೆ. ಮರಳು ಮಣ್ಣಾದರೆ ನೀರೆಲ್ಲ ಹಿಂಗೋಗ್ಬೇಕು, ಆ ಥರ ಮಣ್ಣನ್ನ ಯೂಸ್ ಮಾಡಬೇಕು ನಾವು ಈ ಥರ ಮೊಳಕೆ ಎಲ್ಲ ಬರ್ಸ್ಬೇಕು ಅಂದರೆ. ಇನ್ನು ಕೆಲವರು ನೆಲದಲ್ಲೇ ಉಣ್ತಾರೆ, ಅದು ಬಿಟ್ಟು ಕೆಳಗೊಂದು ಶೀಟ್ ಹಾಕಿ ಅದ್ರ ಮೇಲೆ ಒಂದು ಮೂರು ಇಂಚು ಮಣ್ಣು ಹಾಕ್ಬಿಟ್ಟು ಅಲ್ಲಿ ಅಡಿಕೆ ಕಾಯಿನ ಇಷ್ಟಿಷ್ಟು ದೂರ ಅಂತ ಒಂದೊಂದು ಅಡಿಕೆ ಕಾಯಿನ ನೆಡ್ತಾರೆ. ಅದು ಕೂಡ ಚೆನ್ನಾಗಿ ಬರುತ್ತೆ. ನಾವು ಈ ಥರ ಮಾಡಿದ್ವಿ ಅಷ್ಟೇ. ಇದು ಒಂದು ಐಡಿಯಾ. ಯಾವ್ಯಾವ ಥರ ಮೊಳಕೆ ಬರ್ಸ್ಬೋದು ಅಂತ ಸುಮಾರು ರೀತಿ ಮೊಳಕೆ ಬರ್ಸ್ಬೋದು. ಹಾಗೆ ಕೂಡ ಹಾಕಿ ಹುಲ್ ಕೂಡ ಮುಚ್ಚಿ ದಿನ ನೀರು ಹಾಕಿದ್ರು ಮೊಳಕೆ ಬರುತ್ತಂತೆ. ಸೊ ನಿಮಗೆ ಯಾವ್ದು ಈಸಿ ಆಗುತ್ತೆ ಆ ಥರ ನೀವು ಮೊಳಕೆನ ಬರ್ಸ್ಕೋಬೋದು. ನೋಡಿ ಇನ್ನು ಬೇರು ಬಂದಿದೆ, ಇದರಲ್ಲಿ ಮೊಳಕೆನೇ ಬಂದಿಲ್ಲ. ಈ ಥರ ಎಲ್ಲ ಆಗುತ್ತೆ. ಚೆನ್ನಾಗಿ ಬಂದಿದ್ದಾವೆ ಸುಮಾರು. ಎಷ್ಟು ಉದ್ದ ಮೊಳಕೆ ಬಂದಿದೆ, ಖುಷಿ ಅಲ್ವಾ? ನನಗಂತೂ ತುಂಬ ಖುಷಿ ಆಯಿತು ನಾನು ಮಾಡಿರೋದಲ್ವ ಅಂತ. ಫೈನಲಿ ಪ್ಯಾಕೆಟ್ ಮಾಡೋಣ ಅಂತ ಎಲ್ಲವನ್ನು ರೆಡಿ ಮಾಡಿಕೊಂಡು ಎಷ್ಟಿದ್ದಾವೆ ಅಂತ ಎಣಿಸ್ಕೊಂಡು, ನಾವು ಬರೀ ಇಪ್ಪತ್ತಿದ್ದಾವೆ ಅಂತ ಬರೀ ಕಮ್ಮಿ ಇದ್ದಾವೆ ಅಂದ್ಬಿಟ್ಟು ಸ್ವಲ್ಪ ಇಪ್ಪತ್ತು ಪ್ಯಾಕೆಟ್ನ ತಂದು ನೆಡೋಣ ಅಂತ ಇದು ಮಾಡ್ತಾಯಿದ್ವು. ಆಮೇಲೆ ಎಲ್ಲವನ್ನು ಎಣಿಸ್ತಾ ಗೊತ್ತಾಯಿತು ಎಂಬತ್ತಿದ್ದಾವೆ ಅಂತ. ಮತ್ತೆ ಹೋಗಿ ಇನ್ನೊಂದು ಸ್ವಲ್ಪ ಮಣ್ಣನ್ನ ತುಂಬ್ಕೊಬಂದು ಮೊದಲಿದ್ದವೆಲ್ಲನೂ ಒಂದು ಇಪ್ಪತ್ತು ಪ್ಯಾಕೆಟ್ನ ನೆಟ್ಟು ಊಟ ಮಾಡಿಬಿಟ್ಟು ಮತ್ತೋಗಿ ಇನ್ನು ಎಲ್ಲವನ್ನು ತುಂಬ್ಕೊಬಂದು, ಯಾವ ರೀತಿಯಾಗಿ ನೆಡೋದು ಅಂದರೆ ನಾವು ಪ್ಯಾಕೆಟಲ್ಲಿ ಮಣ್ಣು ತುಂಬ್ಕೊಬಂದು ನೀರನ್ನ ಹಾಕ್ಕೋಬೇಕು. ನೀರು ಹಾಕಲಿಲ್ಲ ಅಂದರೆ ಮಣ್ಣು ನೀರು ಹಾಕಿದಾಗ ಕೆಳಗಡೆ ಹೋಗ್ಬಿಡುತ್ತೆ, ಈ ಥರ ಅರ್ಧ ಪ್ಯಾಕೆಟೆಲ್ಲ ಆಗಿಬಿಡುತ್ತೆ. ಸೊ ಈ ಥರ ನೆಟ್ಟಿದ್ದೀವಲ್ಲ, ಒಂದೊಂದೇ ನೆಡಬೇಕು ಎಲ್ಲ ಪ್ಯಾಕೆಟ್ಗಳಿಗೂ. ಅದು ದೊಡ್ಡದಾಗಿ ಬೆಳ್ಕೊಂಡ್ಮೇಲೆ ಜಾಗ ಸಾಕಾಗಲ್ಲ. ಸೊ ಈ ಥರ ಮೊಳಕೆ ಮೇಲೆ ಬರೋ ಥರ ಈ ಥರ ಮಣ್ಣನ್ನ ಬಗೆದ್ಬಿಟ್ಟು ನಾವು ನೀರು ಹಾಕಿದ್ದೀವಿ. ನೀರು ಹಾಕ್ಬಿಟ್ಟು ಟೈಟಾಗಿ ಅಮುಕ್ಬೇಕು, ಅದು ಬೇರು ಬಿಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗಬೇಕು. ಚೆನ್ನಾಗಿ ಕರೆಕ್ಟಾಗಿ ಕೂರಿಸ್ಬಿಟ್ಟು, ನಾವು ತೆಂಗಿನ ಗಿಡ ಎಲ್ಲ ನೆಡ್ತೀವಲ್ಲ ಅದೇ ಥರ ಕರೆಕ್ಟಾಗಿ ಕೂರಿಸ್ಬಿಟ್ಟು ಈ ಥರ ಸ್ಟ್ರೈಟಾಗಿ ಮೊಳಕೆ ಮೇಲೆ ಬರೋ ಥರ ಮಣ್ಣನ್ನೆಲ್ಲ ಸೈಡಿಂದ ಅಮುಕ್ಬೇಕು. ನೋಡಿ, ಮೊಳಕೆ ಮೇಲೆ ಬರೋ ಥರ ಮಾಡಿದ್ದೀನಿ. ಇವಾಗ ಮಣ್ಣನ್ನೆಲ್ಲ ಹಾಕಿಬಿಟ್ಟು ಸೈಡಲ್ಲೆಲ್ಲ ಅಮುಕ್ಬೇಕು, ಕರೆಕ್ಟಾಗಿ ಕೂತ್ಕೋಬೇಕದು. ನೀರು ಹಾಕಿದಾಗ ಮಣ್ಣೆಲ್ಲ ಕೆಳಗಡೆ ಹೋಗ್ಬಿಡ್ಬೇಕು, ಆ ಥರ ಟೈಟಾಗಿರಬೇಕು. ಆಮೇಲೆ ನಾವು ನೀರು ಹಾಕಿದಾಗ ಮಣ್ಣೆಲ್ಲ ಸಾಕಾಗಲ್ಲ, ಅದಕ್ಕೋಸ್ಕರ ಆ ಥರ ಮಾಡ್ತಾ ಇರೋದು. ಮೊದಲೇ ನೀರು ಹಾಕೋಬಿಟ್ಟು ಮಣ್ಣು ಬಗ್ದು ಅಮುಕ್ಬೇಕು. ನಾವು ಇಪ್ಪತ್ತು ಪ್ಯಾಕೆಟ್ನು ಕೂಡ ಅದೇ ಥರ ಮಾಡಿದ್ವಿ. ಮತ್ತು ಇನ್ನೊಂದು ಸ್ವಲ್ಪ ಜಾಸ್ತಿ ಇದ್ದಾವೆ ಅಂದ್ಬಿಟ್ಟು ಪ್ಯಾಕೆಟ್ ಮಾಡೋಣ ಅಂದ್ಬಿಟ್ಟು ಮಿಕ್ಕಿದವು ಮೊಳಕೆ ಬಂದಿರಲಿಲ್ವಲ್ಲ ಅವುಗಳನ್ನೆಲ್ಲ ತೆಗೆದುಬಿಟ್ಟು ಮತ್ತೆ ಅದೇ ಥರ ಫಸ್ಟ್ ತೋರಿಸಿದ್ನಲ್ಲ ಅದೇ ವಿಡಿಯೋ ಇದು. ಮತ್ತು ಅದೇ ಥರ ಫಸ್ಟ್ ಯಾವ ರೀತಿ ಹಾಕಿ ಮೊಳಕೆ ಬರೋಕೆ ಹಾಕಿದ್ವೋ ಅದೇ ಥರ ಎಲ್ಲವನ್ನು ಹಾಕ್ಕೊಂಡು ಇಟ್ಟಿಗೆ ಎಲ್ಲ ಜೋಡಿಸ್ಬಿಟ್ಟು ಮಾಡ್ತಾಯಿದ್ವಿ. ಇವಾಗ ಎಲ್ಲವನ್ನು ಹಾಕಿ ಮಣ್ಣು ಮುಚ್ಚೋದಷ್ಟೇ. ನೀವು ಕಮ್ಮಿ ಇದ್ದರೆ ಇದೇ ಥರ ಕೂಡ ಮಾಡ್ಕೋಬೋದು. ಅಷ್ಟೊಂದು ಅಡಿಕೆ ಗಿಡಕ್ಕೆ ದುಡ್ಡು ಕೊಡ್ತಾರ ಬದಲು ನಾವೇ ತಂದು ಹಳೆ ಮರದ ಕಾಯಿಗಳನ್ನ ಈ ಥರ ಮಾಡಿಕೊಂಡು ಏನು ಒಂದು ವರ್ಷ ಎರಡು ವರ್ಷಕ್ಕೆಲ್ಲ ಅಡಿಕೆ ಗಿಡ ಬರುತ್ತೆ. ನಾವು ಹಾಕೋಕ್ಕಿಂತ ಮುಂಚೆ ಪ್ಲ್ಯಾನಿಂಗಲ್ಲಿ ಮಾಡಿಕೊಂಡ್ರೆ ತುಂಬ ನಮಗೆ ಈಸಿ ಆಗುತ್ತೆ, ಸುಮಾರು ಖರ್ಚು ಕೂಡ ಉಳಿಯುತ್ತೆ. ರೈತರಿಗೆಲ್ಲ ದುಡ್ಡೆಲ್ಲಿಂದ ಬರುತ್ತಲ್ವ, ಅದಕ್ಕೋಸ್ಕರ ಈ ರೀತಿ ಮಾಡ್ಕೋಬೇಕು. ಎಲ್ಲ ಮುಗೀತು. ಇವಾಗ ಎಲ್ಲವನ್ನು ಪ್ಯಾ ಎಲ್ಲವನ್ನು ಪ್ಯಾಕ್ ಮಾಡಾಯಿತು. ಎಂಬತ್ತು ಪ್ಯಾಕ್ನ ಮಾಡಿದ್ವು. ಇಷ್ಟು ಅಡಿಕೆ ಮೊಳಕೆ ಬಂದಿದ್ದು. ಇದನ್ನು ನೆರಳಲ್ಲೇ ಇಡಬೇಕು, ಬಿಸಿಲಲ್ಲಿ ಇಡಬಾರ್ದು, ಒಣಗೋಗ್ಬಿಡುತ್ತೆ. ನಾವು ಇವಾಗ ಇಲ್ಲಿ ಇಟ್ಟಿದ್ದೀವಿ, ಇಲ್ಲಿ ನೆರಳಿದೆ. ಇನ್ನೊಂದು ಸ್ವಲ್ಪ ದಿನ ಒಂದು ವಾರ ಆದಮೇಲೆ ಮಣ್ಣೊಳಗಡೆ ಇಡ್ತೀವಿ. ಬೇರೆ ಏನಾದರೂ ಜಾಸ್ತಿ ಬಿಟ್ಕೊಂಡ್ರೆ ಮಣ್ಣೊಳಗಡೆ ಕೆಳಗಡೆ ಬಿಟ್ಕೊಳ್ಳಿ ಅಂತ. ಸಿಮೆಂಟ್ ನೆಲದಲ್ಲಾದರೆ ಮೇಲೆ ಬಿಟ್ಕೊಳ್ಳುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. ನನ್ನ ಚಾನಲ್ನ ನೀವು ಮೊದಲನೇದಾಗಿ ವೀಕ್ಷಿಸ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ. ನಮಗೂ ಕೂಡ ಸಪೋರ್ಟ್ ಮಾಡಿ.